ವಿಧಾನಸಭೆಯ ಕಲಾಪ ಇವತ್ತು 8ನೇ ದಿನಕ್ಕೆ ಕಾಲಿಟ್ಟಿದೆ. ಬಜೆಟ್ ಮೇಲಿನ ಚರ್ಚೆಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಇದೇ ವಿಚಾರವಾಗಿ ಪ್ರತಿಪಕ್ಷದವರು ಚರ್ಚೆಯನ್ನ ಮಾಡ್ತಾರೆ. ಹಾಗೆಯೇ ನಿನ್ನೆ ಸಿಎಂ ಭಾಷಣದ ಬಗ್ಗೆಯೂ ಬೊಮ್ಮಾಯಿ ಅವರು ತಿರುಗೇಟನ್ನು ಕೊಟ್ಟಿದ್ರು. ಇವತ್ತು ಚರ್ಚೆಯನ್ನ ಮಾಜಿ ಸಿಎಂ ಬೊಮ್ಮಾಯಿ ಅವರು ನಡೆಸಲಿದ್ದಾರೆ. ವಿಧಾನಸಭೆಯಲ್ಲಿ ಬಜೆಟ್ ಮೇಲಿನ ಚರ್ಚೆಗೆ ಅವಕಾಶವನ್ನು ಸ್ಪೀಕರ್ ಮಾಡಿಕೊಟ್ಟಿದ್ದಾರೆ. ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಮಾಜಿ ಸಿಎಂ HD ಕುಮಾರಸ್ವಾಮಿಯವರು, ವಿಜಯೇಂದ್ರ, ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಇದೇ ವಿಚಾರವನ್ನ ಇವತ್ತು ಚರ್ಚೆ ಮಾಡ್ತಾರೆ. ನಿನ್ನೆ ಸಿಎಂ ಭಾಷಣದಲ್ಲಿ ಉಲ್ಲೇಖಿಸಿದಂಥ ಎಲ್ಲ ಅಂಕಿ ಅಂಶಗಳ ಮಾಹಿತಿಯನ್ನ ಇಟ್ಟು ಪ್ರತಿಪಕ್ಷದವರು ತಿರುಗೇಟನ್ನ ಕೊಟ್ಟಿದ್ರು. ಇವತ್ತು ಕೂಡ ತಿರುಗೇಟನ್ನ ಕೊಡೋಕೆ ಸಜ್ಜಾಗಿದ್ದಾರೆ. ಕೇಂದ್ರದಿಂದ ಅನ್ಯಾಯ, ತೆರಿಗೆ ಮೋಸ ಆರೋಪದ ಬಗ್ಗೆ ಪಕ್ಕಾ ಲೆಕ್ಕವನ್ನ ಇವತ್ತು ಬೊಮ್ಮಾಯಿ ಅವರು ಕೊಡ್ತಾರೆ ಎನ್ನಲಾಗ್ತಾ ಇದೆ.
ಬರ್ತಾರೆ ಬರ್ತಾರೆ. ಈಗ ಇವತ್ತು ದಿನಾಂಕ 20-2-2024ರಂದು ನಡೆದ ಕಾರ್ಯಕಲಾಪದಲ್ಲಿ ಮೊದಲು ಹಾಜರಾದ ಮಾನ್ಯ ಸದಸ್ಯರುಗಳ ಪಟ್ಟಿ: C Puttaranga Shetty, BM Nagaraj, Mahesh Tenginakai, S Suresh Kumar, Prabhu D Chavan, Kaujalagi Mahantesh, Ashok Kumar Rai, Anand KS, BP Harish, Chennareddy Patil, Sharva Nayak, Bhimanna T Nayak, HD Thammaiah, Srinivasaiah, Vittal Soman Halagekar, MR Patil, NH Konareddy, TS Srivastava, Hayyur Duryodhan Mahalingappa, Basanagouda R Patil Yatnal, ST Somashekar, Umanath Kotian, doctor Avinash Umesh Jadhav.
ಹಾಗೆಯೇ ವಸ್ತು ವಿಷಯಾಧಾರಿತ ಸರ್ಕಾರದ ವಿರುದ್ಧ ಗದಪ್ರಹಾರ ಮಾಡೋಕೆ ಬಿಜೆಪಿಯವರು ಎಲ್ಲ ಪ್ಲಾನ್ಗಳನ್ನ ಮಾಡಿಕೊಂಡೇ ಸದನಕ್ಕೆ ಬರ್ತಾ ಇದ್ದಾರೆ. ಅಂಕಿಅಂಶ ಸಮೇತ ತಿರುಗೇಟು ಕೊಡೋಕೆ ಸರ್ಕಾರ ಕೂಡ ಇನ್ನೊಂದು ಕಡೆಯಲ್ಲಿ ಸಿದ್ಧತೆಯನ್ನ ಮಾಡಿಕೊಂಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ, Karnataka police ತಿದ್ದುಪಡಿ ವಿಧೇಯಕ ಲೈವ್ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಈಗಷ್ಟೇ ಕಲಾಪ ಆರಂಭ ಆಗಿದೆ. ನೇರ ಪ್ರಸಾರದ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಈಗಷ್ಟೇ ವಿಧಾನಸಭೆಯ ಕಲಾಪ ಆರಂಭ ಆಗಿದೆ. ಹಾಗೆಯೇ ಸ್ಪೀಕರ್ UT Khader ಅವರು ಕೂಡ ಆಸೀನರಾಗಿದ್ದಾರೆ. ಎಲ್ಲ ಸದಸ್ಯರು ಕೂಡ ಸದನದ ಒಳಗಡೆ ಈಗಷ್ಟೇ ಪ್ರವೇಶವನ್ನ ಮಾಡ್ತಾ ಇದ್ದಾರೆ.
ಈಗ ನಾವು
ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆ ನಾವು BSCL ಮಾತಾಡಿದ ರೀತಿ ಅಲ್ಲ, ನೀವು ಕರೆದು ತಾವು ಮಾತಾಡಿದ ರೀತಿ ಈ ರಾಮನಗರದ ಲಾಯರ್ಸ್ ಗಲಾಟೆ ಬಗ್ಗೆ ಸ್ಟೇಟ್ಮೆಂಟ್.
ಅಷ್ಟೇ ನಮ್ಮ ಸ್ಟೇಟ್ಮೆಂಟ್ ಮಾಡ್ತಾ ಅಂತೇಳಿ.
ಮಾನ್ಯ ಅಧ್ಯಕ್ಷರೇ, ನಿನ್ನೆ ರಾಮನಗರದ ಘಟನೆ ಬಗ್ಗೆ ಏನು ಸದನದಲ್ಲಿ ಚರ್ಚೆ ಆಯಿತು. ನಾನು ಕೆಲವು ಮಾಹಿತಿಗಳನ್ನು ಮತ್ತು ಉತ್ತರವನ್ನು ಕೊಟ್ಟಿದ್ದೆ. ಆದರೆ ಮಾನ್ಯ ವಿರೋಧ ಪಕ್ಷದ ನಾಯಕರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಕೂಡ ನಮಗೆ ಉತ್ತರ ಸಮಂಜಸವಾಗಿಲ್ಲ, ಆ ಅಧಿಕಾರಿ ಸಬ್ ಇನ್ಸ್ಪೆಕ್ಟ್ರು ತಪ್ಪು ಮಾಡಿದ್ದಾನೆ, ಅವನು ಸರಿಯಾದ ರೀತಿಯಲ್ಲಿ ನಡ್ಕೊಂಡಿಲ್ಲ, ಕೇಸ್ಗಳನ್ನು ರಿಜಿಸ್ಟರ್ ಮಾಡುವಾಗ ತಾರತಮ್ಯ ಮಾಡಿದ್ದಾನೆ ಅನ್ನುವಂಥ ಮಾತುಗಳನ್ನು ಹೇಳಿದರು. ಹೇಳಿದಾದ ಮೇಲೆ ಅವರು ಅವರನ್ನು ಅಮಾನತು ಮಾಡಬೇಕು ಅಂತ ಕೂಡ ಬೇಡಿಕೆಯನ್ನು, ಒತ್ತಾಯವನ್ನು ಮಾಡಿದರು. ಅಲ್ಲಿ ರಾಮನಗರದಲ್ಲಿ ವಕೀಲರೆಲ್ಲರೂ ಕೂಡ ಆ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡಬೇಕು ಅಂತ ಕೂಡ ಒತ್ತಾಯ ಮಾಡಿ, ಇವತ್ತು ಬೆಂಗಳೂರಲ್ಲಿ ಬಂದು ಬೆಂಗಳೂರಿನಲ್ಲಿ ಪ್ರೊಟೆಸ್ಟ್ ಮಾಡಬೇಕು ಅಂತ ಕೂಡ ಅವರು ಉದ್ದೇಶ ಇಟ್ಕೊಂಡಿದ್ದಾರೆ. ಆದ್ದರಿಂದ ಸರ್ಕಾರ ನಾವು ಈಗ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಆ ಅಧಿಕಾರಿ ತನ್ವೀರ್ ಹುಸೇನ್ ಸಬ್ ಇನ್ಸ್ಪೆಕ್ಟರ್ ಏನಿದ್ದಾರೆ ಅವರನ್ನು ಸಸ್ಪೆಂಡ್ ಮಾಡಿ, ಈಗಾಗಲೇ ನಾವು ತನಿಖೆಗೆ ತನಿಖೆಗೆ ಆದೇಶ ಮಾಡಿದ್ದೇವೆ. ಚನ್ನಪಟ್ಟಣದ DYSP ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಮಧ್ಯೆ ನಾವು ಅವರಿಗೆ ಆ ತನಿಖೆಗೂ ಕೂಡ ಸಹಾಯ ಆಗ್ಬೋದು ಅಂಥೇಳಿ ಆ ತನ್ವೀರ್ ಹುಸೇನ್ ಅವರನ್ನು ಸಸ್ಪೆಂಡ್ ಮಾಡ್ತಾ ಇದ್ದೇವೆ. ಮತ್ತು ಯಾರು ಇದಕ್ಕೆಲ್ಲ ಕಾರಣಕರ್ತರಾಗಿದ್ದಾರೆ, ಚಾಂದ್ ಪಾಷಾ ಅಂತಕ್ಕಂಥ ವಕೀಲರು, ಅವರ ಮೇಲೆ ಕಠಿಣವಾದ ಕ್ರಮವನ್ನು ತಗೊಳ್ತಾ ಇದ್ದೇವೆ. ಯಾಕೆಂದರೆ ಅಲ್ಲಿ ಅವರಿಂದನೇ, ಅವರು is an habitual offender. ಅವರು ಹಿಂದೆ ಕೂಡ ಅಂಥ ಘಟನೆಗಳ ಬಗ್ಗೆ ಅವರು ಇನ್ವಾಲ್ವ್ ಆಗಿದ್ದರು ಅಂತಕ್ಕಂಥ ಮಾಹಿತಿ ಕೂಡ ಇದೆ. ಹಾಗಾಗಿ ಅವ್ರ ಬಗ್ಗೆ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ತೇವೆ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಗೃಹ ಸಚಿವರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಕೊಡೋಕ್ಕೆ ನಿಮ್ಮದು ಅದರಲ್ಲಿ ಭಾಳಷ್ಟು ಪಾತ್ರ ಇದೆ ಅಂತ ನಿಮಗೂ ಮೊದಲನೇದಾಗಿ ನಿಮಗೂ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ನಾವು ನಿನ್ನೆ ಸಂಧಾನ ಸಭೆ ಮಾಡಿದಾಗ ನೀವು ಮೊದಲನೇ ಬಾರಿಗೆ ನಮ್ಮನ್ನೆಲ್ಲ ಕರೆದು ಸಂಧಾನ ಮಾಡಿ, ಅಲ್ಲಲ್ಲ ಸಂಧಾನ ಮಾಡಿ
ಪ್ರತಿ ಸಲ ನಾನು ಕರೀತೇನೆ.
ಮೊದಲನೇ ಬಾರಿ
ಯಾವ ವಿರೋಧ ಪಕ್ಷ ನಾಯಕರು ಎಲ್ಲಾ ಟೈಮ್ನಲ್ಲಿ ಅವರಿಗೆ ಹೆಚ್ಚು ಒತ್ತು ಕೊಟ್ರು ಮೊದಲನೇ ಬಾರಿ ಅಂತ ಅವ್ರಲ್ಲ, ಇದು ಎಂಥದ್ದು?
ಸಾಮಾನ್ಯವಾಗಿ ಈ ಅಧಿವೇಶನದಲ್ಲಿ ಮೊದಲ ಬಾರಿ ಅಂತಂದೆ, ಅದನ್ನ ಸೇರ್ಸ್ಕೊಬೇಕು ನೀವೆಲ್ಲ. ತಾವು ಕರೆದು ಸರ್ಕಾರಕ್ಕೂ ತಿಳಿ ಹೇಳಿ ಈ ಥರದ ಅಬೆಚುಲ್ ಅಂದ್ರೆ ಪ್ರತಿ ಬಾರಿನೂ ಈ ಥರ ತಪ್ಪುಗಳು ಮಾಡುವಂಥವ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತ ನೀವು ನಿನ್ನೆ ನಮ್ಗೆ ಸಪೋರ್ಟ್ ಮಾಡಿದ್ದೀರಾ. ಮತ್ತೆ ವಿಶೇಷವಾಗಿ ನಮ್ಮ ಗೃಹ ಸಚಿವರು ಧೈರ್ಯವನ್ನ ಎಲ್ಲ ಅಲ್ಲಿರುವಂಥ ರಾಮನಗರ ಜಿಲ್ಲೆದ ಒಂದು ಹಿಡಿತ ಏನಿದೆ ಅದನ್ನ ಬಿಟ್ಟು ಅವ್ರ ಮೇಲೆ ಕ್ರಮ ತೆಗೆದುಕೊಂಡಿದ್ದಾರೆ. ನಮ್ಮ ಪ್ರಶ್ನೆ ಏನಿತ್ತು ಅಂತ ಹೇಳಿದ್ರೆ, ಈ ಲಾಯರ್ಸ್ ನಾವೆಲ್ಲ ನೋಡಿದ್ದೀರ ಅವ್ರ ಸ್ಟ್ರೈಕ್ಗಳು, ಇವಾಗ ಕರೆದು ನಾಳೆಗೂ ಕರೆದಿದ್ರು. ಸುಮಾರು ಒಂದು 7-8 ಸಾವಿರ ಜನ ಬಂದಿದ್ರೆ ಬೆಂಗಳೂರಿನ ಪರಿಸ್ಥಿತಿ ಏನಾಗ್ತಾ ಇತ್ತು, ಪೊಲೀಸರದು ಗಲಾಟೆ, ಮತ್ತೆ ನ್ಯಾಯಾಂಗ ತನಿಖೆ, ಮತ್ತೆ ಅವ್ರ ಮೇಲೆ CBI ತನಿಖೆ, ಈ ಥರದ್ದೆಲ್ಲ ಆಗ್ತಾ ಇತ್ತು. ಅದನ್ನ ತಪ್ಪಿಸಿದ್ದೀರಾ. ಅದಕ್ಕೋಸ್ಕರ ನಿಮಗೂ ಕೂಡ ಈ ಥರದ ಅಧಿಕಾರಿಗಳು, ಈ ಥರದ ವ್ಯಕ್ತಿಗಳ ಬಗ್ಗೆ ನೀವು ಕ್ರಮ ತೆಗೆದುಕೊಂಡಿದ್ದೀರಾ. ನಾವು ನಮ್ಮ ಹೋರಾಟಕ್ಕೆ ನೀವು ಸ್ಪಂದನೆ ಮಾಡಿದ್ದೀರಾ, ನಮ್ಮ ಹೋರಾಟಕ್ಕೆ ಜಯ ಆಗಿದೆ. ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಈಗ ಬಜೆಟ್ ಮೇಲಿನ ಚರ್ಚೆ, ಅದಕ್ಕಿಂತ ಮುಂಚೆ ಒಂದು ವರ್ಷ ನಾವೆಲ್ಲರಿಗೂ ಕೂಡ ಒಂದು ಬ್ರೋಷ್ ಕೊಟ್ಟಿದ್ದೇವೆ. ಹೌದು ಎಲ್ಲ ಹಾಕೊಂಡು ಬಂದಿದ್ದೀರಿ, ಸಂತೋಷ.
ಸರ್, ಹಾಕೊಂಬಂದೇವೆ ಸರ್, ಎಲ್ಲರೂ. ಸರ್, ಹಾಕೊಂಬಂದೇವೆ, ಎಲ್ಲರೂ ಹಾಕೊಂಬಂದೇವೆ.
ಅಧ್ಯಕ್ಷರೇ, ನಾರಿಮನ್ ಅವರು ತೀರೋಗಿದ್ರು. ನಮ್ಮ ಕೋರ್ಟು ಕಾವೇರಿದು ಒಂದು ಅವರು ವಾದ ಮಾಡ್ತಾ ಇದ್ರು. ನೀನು ಮಾತಾಡೋಣ.
ಹೌದು,
ಅವರು ಕರ್ನಾಟಕದ ಕಾವೇರಿ ಬಗ್ಗೆ, ಫಾಲಿ ನಾರಿಮನ್ ಕರ್ನಾಟಕ ಕಾವೇರಿ ಬಗ್ಗೆ ಅವರೇ ಪೂರ್ತಿ ಇಡೀ ಜೀವನದಲ್ಲಿ.
ಹ್ಮ್.
ಅಲ್ಲ, ಎಲ್ಲ ಇಡೀ ಕೃಷ್ಣಾ ಕಾವೇರಿ ಎರಡು.
ನಾರಿಮನ್ ಅವರು
ಹಾ
ಅಲ್ಲ ಅಲ್ಲ, ಒಂದು ನಿಮಿಷ, ತಾವು ಒಂದು ಸಂತಾಪ ಸೂಚನೆ ತೊಗೊಂಡು ಬಂದರೆ ನೀವು ಮಾತಾಡ್ಬೋದು, ನಾವು ಮಾತಾಡ್ಬೋದು.
ಆಮೇಲೆ
ಓಕೆ, ಈಗ
ಫಾಲಿ ನಾರಿಮನ್ ಕರ್ನಾಟಕಕ್ಕೆ ಭಾಳ ದೊಡ್ಡ ಸೇವೆಯನ್ನು ಮಾಡಿದ್ದಾರೆ. ಕಳೆದ 40 ವರ್ಷ ಕರ್ನಾಟಕವನ್ನು ಇಂಟರ್ ಸ್ಟೇಟ್ ವಾಟರ್ ಡಿಸ್ಪ್ಯೂಟಲ್ಲಿ ರಿಪ್ರೆಸೆಂಟ್ ಭಾಳ ಸಕ್ಸಸ್ಫುಲ್ಲಾಗಿ ಮಾಡಿದ್ದಾರೆ.
ನನಗೆ
ಅವರ ನೇತೃತ್ವದಲ್ಲಿ ಕರ್ನಾಟಕ ಯಾವಾಗಲೂ ಕೂಡ ಫೈಟ್ ಮಾಡ್ಕೊಂಡು ಬಂದಿದೆ. ಭಾಳ ಗೌರವಾನ್ವಿತ ನ್ಯಾಯವಾದಿಗಳು. Is a more than a lawyer, is a jurist. ಭಾಳ ಗೌರವ ಇದೆ. ಅವರು ನಿಧನ ಆಗಿದ ಹಿನ್ನೆಲೆಯಲ್ಲಿ ತಾವು ಒಂದು ಸಂತಾಪ ಸೂಚನೆ ತಂದರೆ ಆಮೇಲೆ ನಾನು ಡೀಟೇಲ್ ಮಾತಾಡ್ತೀನಿ.
ಓಕೆ ಓಕೆ, ಈಗ ಮಾತಾಡಿ, ಮತ್ತೆ ಮತ್ತೆ ತರ್ತೇನೆ,
ನೀವು ಮೂವ್ ಮಾಡ್ಬೋದು, ಹಾಗೆ ಮೂವ್ ಮಾಡಿ.
ಮತ್ತೆ ಮಾತಾಡಿ.
ತರಲಿ,
ಈಗ ಅಲ್ಲ, ಈಗ ಮಾತಾಡಿ ಅದು
ಯಾಕೆಂದರೆ ಅವರು
ಈಗಲೇ ಮಾತಾಡ್ಬಿಡೋಣ.
ಅಲ್ಲ, ಈಗ ಬಜೆಟ್
ಅಲ್ಲಲ್ಲ, ಈಗಲೇ ಮಾತಾಡಿದರೆ ಒಳ್ಳೆಯದು. ಅವರು ಬಹಳ
ಹಾಗಾದರೆ ನೀವು ಮಾತಾಡಿ, ಆಮೇಲೆ ನಾನು ಮಾತಾಡ್ತೀನಿ.
ಅಲ್ಲ, ಈಗ
ಬಹಳ ವರ್ಷಗಳಿಂದ ಓಕೆ ಪ್ರಸ್ತಾಪ.
ಅಧ್ಯಕ್ಷರು ಅದನ್ನ ಪ್ರಸ್ತಾವ ಮಾಡ್ಬಿಡಿ, ಅಧ್ಯಕ್ಷರು ಮಾಡ್ಲಿ, ಆಮೇಲೆ ನೀವು ಮಾತಾಡಿ.
ಹೌದು,
ದೇಶದ ಹಿರಿಯ ನ್ಯಾಯವಾದಿಯಾಗಿದ್ದ ಏನಾಗಿದೆ? ಆಯ್ತು, ಮತ್ತೆ ನೋಡುವ. ಅಲ್ಲ, ಆಯ್ತು, ಮತ್ತೆ ನೋಡುವ. ಈಗ ನೀವು ಮಾತಾಡಿ, ಬಜೆಟ್ ಟೈಮಲ್ಲಿ you start, ಬಜೆಟಲ್ಲಿ ಸ್ಟಾರ್ಟ್ ಮಾಡಿ ಈಗ. ಅಲ್ಲ, ಮತ್ತೆ ನೋಡುವ. You can budget ಅಲ್ಲ, will confirm and do it.
ಆಯ್ತು, ಮಾಡಿ.
S S S.
ಈಗ ಒಂದು ಎಲ್ಲ ಸದಸ್ಯರಿಗೆ ನಾವೆಲ್ಲರಿಗೆ ಬ್ರೋಷ್ ಬ್ಯಾಚ್ ಕೊಟ್ಟಿದ್ದೇವೆ.
ಹಾಂ,
ಇದನ್ನು ಇದು ಯಾರು ಸಿಕ್ಕಲಿಲ್ಲ ನಿಮ್ಮನ್ನು ಅಟೆಂಡೆನ್ಸ್ ಹಾಕುವಾಗ ಬಾಕ್ಸ್ ಮತ್ತೆ ಎಲ್ಲ ಮತ್ತೆ ಮೂರು ಮೂರು ಕೊಟ್ಟಿದ್ದೇವೆ. ಮೂರು ಮೂರು ಯಾಕೆ? ಎರಡ ಇನ್ನೊಂದು ಕೊಡುವ. ಅದು ಒಂದು ಊರಲ್ಲಿ ಇಟ್ಕೊಳ್ಳಿಕ್ಕೆ, ಇನ್ನೊಂದು ಬೆಂಗಳೂರು ಇಟ್ಕೊಳ್ಳಿಕ್ಕೆ, ಇನ್ನೊಂದು ನೀವು ಡೈಲಿ ಯೂಸ್ ಮಾಡಲಿಕ್ಕೆ. ಇಲ್ಲ, ಯಾಕೆ ಅಂತ ಹೇಳಿದರೆ ಇದು ಕೊಟ್ಟ ಉದ್ದೇಶ ಏನು, ನೀವು ಯಾವುದೊಂದು ಕಾರ್ಯಕ್ರಮ ಡೆಲ್ಲಿ ಬೇರೆ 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 ರಾಜ್ಯಕ್ಕೆ ಹೋದಾಗ ಒಂದು ಐಡೆಂಟಿಫಿಕೇಶನ್ ಆಟೋಮೆಟಿಕ್ ಆಗಿ ಬರ್ತದೆ ಒಂದು. ಎರಡನೇದು, ಇಲ್ಲಿ ನಮ್ಮ ಗಾರ್ಡ್ಗಳಿಗೂ ಕೂಡ, ಯಾಕೆಂತೇಳಿ ಎಲ್ಲರೂ ಕೂಡ ಡ್ರೆಸ್ ಹಾಕಿ ಬರುವಾಗ ಎಲ್ಲ ಮಿನಿಸ್ಟರ್ MLA ಥರ ಬರ್ತಾರೆ, ಗೊತ್ತಾಗೋದು ಯಾರು ಏನು ಯಾವ್ದು ಅಂತೇಳಿ. ಸರಿ, ಹೊರಗಡೆ ಬರುವಾಗ ಒಂದು ಐಡೆಂಟಿಫಿಕೇಶನ್ ಇರ್ತದೆ. ಆದ ಕಾರಣ ನಾವು ಇದನ್ನು ನೆಕ್ಸ್ಟ್ ಸೆಷನ್ನಿಂದ ಬಹುಶಃ ನನ್ನ ಒಂದು ಕೋರಿಕೆ ಅಂತ ಹೇಳಿದರೆ, ಕಂಪಲ್ಸರಿಯಾಗಿ ಎಲ್ಲ ನೆಕ್ಸ್ಟ್ ಅಧಿವೇಶನ ಮುಖಾಂತರ ಬರುವಾಗ ಡೈಲಿ ಕಂಪಲ್ಸರಿಯಾಗಿ ಇದನ್ನು ಧರಿಸಿಕೊಂಡು ಬಂದರೆ ಎಲ್ಲರಿಗೂ ಕೂಡ ಒಳಿತು ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅದಾಗಿದೆ, ಅವ್ರು ನಿಧನ ಆಗಿದ್ದಾರೆ.
ಅದು ಮತ್ತೆ ಅಲ್ಲ, ಈಗ ಮಾತ್ರ ಬಿಡಲಿ, I talk ನೆಕ್ಸ್ಟ್ ಅರ್ಥ.
ಅಧ್ಯಕ್ಷರೇ, ಸರ್.
ಅಲ್ಲ, ಆಗಿದೆ,
ಆಗಿದೆ.
ಆಯಿತು, ನೀವೀಗ ಸ್ಟಾರ್ಟ್ ಮಾಡಿ, ಮಾಡಿಸ್ತೇನೆ ನಾನು.
ಅವ್ರು ರೆಡಿ ಮಾಡಿದ್ದಾರೆ.
ಆಯ್ತಾಯ್ತು. ಅಲ್ಲ,
ಇಲ್ಲ, ಇಲ್ಲೇ ಇಲ್ಲೇ ಇಟ್ಟಿದ್ರು ಅವ್ರು, ಇಲ್ಲೇ ಇಟ್ಟು ತಾವು ಹೇಳಿಬಿಡಿ, ಅವರು ಮಾತಾಡಲಿ, ಆಮೇಲೆ ನಾನು ಮಾತಾಡ್ಬಿಡ್ತೇನೆ, ಮುಗಿಸ್ಬಿಡೋಣ.
ಕನ್ಫರ್ಮ್ ಮಾಡ್ಕೊಂಡೆ ಬಂದಿದ್ದಪ್ಪ ನಾನು.
ಅಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರಲಿಲ್ಲ. ಹಾಂ,
ಈಗ ನೀವು ಬಜೆಟಲ್ಲಿ ಮಾತಾಡಿ, ಮತ್ತೆ ನಾವು ವ್ಯವಸ್ಥೆ ಮಾಡ್ತೀವಿ, ರೀಕನ್ಫರ್ಮ್ ಮಾಡಿ ಮಾಡ್ತೀವಿ.
ಮಾನ್ಯ ಸಭಾಧ್ಯಕ್ಷರೇ, ಕರ್ನಾಟಕ ರಾಜ್ಯದ 24-25ರ ಆಯವ್ಯಯ ಮೇಲೆ ಚರ್ಚೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ತಮಗೆ ಮೊದಲು ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಮಾನ್ಯ ಸಭಾಧ್ಯಕ್ಷರೇ, ಪ್ರತಿಯೊಂದು ಬಜೆಟ್ಟು ಯಾವ ಕಾಲಘಟ್ಟದಲ್ಲಿ ಬಜೆಟ್ ಮಂಡನೆ ಆಗ್ತದೆ, ಯಾವ ಪರಿಸ್ಥಿತಿಯಲ್ಲಿ ಬಜೆಟ್ ಮಂಡನೆ ಆಗ್ತದೆ ಅನ್ನುವಂಥದ್ದರ ಹಿನ್ನೆಲೆಯಲ್ಲಿ ಬಜೆಟ್ಟಿನ ಮಹತ್ವ ಇರ್ತದೆ. ಚುನಾವಣೆಗಿಂತ ಮುಂಚಿರುವಂಥ ಬಜೆಟೇ ಬೇರೆ, ಚುನಾವಣೆ ನಂತರ ಇರೋ ಬಜೆಟೇ ಬೇರೆ. ಹಣಕಾಸಿನ ಸಂಕಷ್ಟ ಇರುವಂಥ ಸಂದರ್ಭದಲ್ಲಿ, ಇಡೀ ಜಾಗತಿಕವಾಗಿರುವಂಥ ಹಣಕಾಸಿನ ಸಮಸ್ಯೆ ಆದಾಗ ಬಜೆಟ್ ಮಂಡನೆ ಬೇರೆ, ಎಕಾನಮಿ ಬೂಮಿಂಗ್ ಇರುವಾಗ ಬಜೆಟನ್ನು ಮಂಡನೆ ಮಾಡುವಂಥದ್ದು ಪರಿಸ್ಥಿತಿನೇ ಬೇರೆ. ಉದಾಹರಣೆಗೆ ಕೋವಿಡ್ ಇತ್ತು. ಕೋವಿಡ್ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಆರ್ಥಿಕತೆ ಕುಸಿತೋಗಿತ್ತು. ಅಂಥ ಒಂದು ಸಂದರ್ಭದಲ್ಲಿ ಬಜೆಟ್ ಮಂಡನೆ ಮಾಡುವಂಥದ್ದು ಕೂಡ ಒಂದು ದೊಡ್ಡ ಸವಾಲು. ನನಗನ್ನಿಸ್ತಾ ಇದೆ, ಮುಖ್ಯಮಂತ್ರಿಗಳಿಗೆ ಈ ಬಾರಿ ಒಂದು ಸವಾಲಿನ ಬಜೆಟ್ ಕೂಡ ಇದು ಹೌದು ಅಂತ ನನಗನ್ನಿಸ್ತಾ ಇದೆ. ಸವಾಲು ಯಾಕಂದರೆ ಅವರೇ ಮಾಡಿಕೊಂಡಿರುವಂಥ ಒಂದು ಗ್ಯಾರಂಟಿಗಳು ಮತ್ತು ಹಣಕಾಸಿನ ನಿರ್ವಹಣೆಯಲ್ಲಿ ಕೆಲವು ತೀರ್ಮಾನಗಳನ್ನು ತೆಗೆದುಕೊಂಡ ಹಿನ್ನೆಲೆಯಲ್ಲಿ ಈ ವರ್ಷ ಮುಂದಿನ ವರ್ಷ ಎರಡೂ ಕೂಡ ಭಾಳ ಸವಾಲಿನ ಒಂದು ಹಣಕಾಸಿನ ನಿರ್ವಹಣೆ ಇವತ್ತು ರಾಜ್ಯ ಸರ್ಕಾರ, ರಾಜ್ಯ ಮತ್ತು ಮುಖ್ಯಮಂತ್ರಿಗಳು ಎದುರಿಸಬೇಕಾಗ್ತದೆ. ಅವ್ರು ಹೇಳಿದ್ದಾರೆ, 15ನೇ ಬಾರಿ ನಾನು ಬಜೆಟ್ ಮಂಡನೆ ಮಾಡ್ತಿರುವಂಥದ್ದು ನನಗೆ ಭಾಳ ಹೆಮ್ಮೆ ಇದೆ ಅನ್ನುವಂಥದ್ದು. ಖಂಡಿತವಾಗೂ ನಮಗೂ ಕೂಡ ಕುತೂಹಲ ಇದೆ. 15ನೇ ಬಾರಿ ಬಜೆಟ್ ಮಂಡನೆ ಮಾಡುವಂಥ ಅವಕಾಶ ಇರುವಂಥ ಮುಖ್ಯಮಂತ್ರಿಗಳು ಯಾವ ರೀತಿ ಪ್ರಸ್ತುತ ಹಣಕಾಸಿನ ಸವಾಲನ್ನು ನಿರ್ವಹಿಸ್ತಾರೆ ಅನ್ನುವಂಥ ಕುತೂಹಲ ನಮಗೆಲ್ಲರೂ ಕೂಡ ಇದೆ ಅಂತ ನಾನು ಭಾವಿಸ್ತೇನೆ. ಅವರು ಪ್ರಾರಂಭದಲ್ಲಿ ಕಾಯಕ ಮತ್ತು ದಾಸೋಹ ಬಸವಾದಿ ಶರಣರು ಬಗ್ಗೆ ಹೇಳಿದ್ದಾರೆ. ನಾನಿಷ್ಟೇ ಹೇಳಕ್ಕೆ ಇಚ್ಛೆಪಡ್ತೇನೆ, ಇದು ನಮ್ಮ ನಾಡಿನ ಸಂಸ್ಕೃತಿ, ಕಾಯಕ ಮತ್ತು ದಾಸೋಹ. ಮತ್ತು ಇದು ಒಂದು ತತ್ವಭರಿತವಾಗಿರುವಂಥ ಒಂದು ಎಕನಾಮಿಕ್ ಆ್ಯಕ್ಟಿವಿಟಿಯೂ ಕೂಡ ಹೌದು.
ಆದರೆ ಕೇವಲ ಬರೀ ದಾಸೋಹ ಮಾಡಿಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕಾಯಕ ಇದ್ದರೆ ಉತ್ಪಾದನೆ ಆಗ್ತದೆ, ಕಾಯಕ ಇಲ್ಲದೆ ದಾಸೋಹ ಇಲ್ಲ. ಕಾಯಕಕ್ಕೆ ಪೂರಕವಾಗಿರುವಂಥ ವಿಚಾರಗಳನ್ನು, ಕಾಯಕಕ್ಕೆ ಪೂರಕವಾಗಿರುವಂಥ ಕಾರ್ಯಕ್ರಮಗಳನ್ನು, ಕಾಯಕ ಅಂದರೆ ಕೆಲಸ ಸೃಷ್ಟಿ ಮಾಡುವಂಥ, ಆರ್ಥಿಕತೆಯ ನಿರ್ವಹಣೆ ಮಾಡುವಂಥ ಬಜೆಟನ್ನು ಮಾಡಿ ಅದ್ರ ಮುಖಾಂತರ ಬಂದಿರುವಂಥ ಆದಾಯಗಳಿಂದ ದಾಸೋಹ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಸಮಾಜದಲ್ಲಿ ಸಮಾನತೆ ಇದುವರೆಗೂ ನಾವು ಕಂಡ್ಕೊಳ್ಳೋಕ್ಕಾಗಿಲ್ಲ. 75 ವರ್ಷ ಆದರೂ ಕೂಡ ಸಮಾಜದಲ್ಲಿ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಾವು ಸಮಾನತೆಯನ್ನು ಕಂಡುಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಅದಕ್ಕೆ ಕಾರಣ ಏನೇ ಇರ್ಬೋದು, ಆದರೆ ನಮ್ಮ ಕಾಲಘಟ್ಟದಲ್ಲಿ ಏನೆಲ್ಲ ಸರಿ ಮಾಡೋಕ್ಕೆ ಸಾಧ್ಯ ಇದೆ ಪ್ರಾಮಾಣಿಕವಾಗಿ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಕೂಡ ಹೌದು. ಸಿಕ್ಕಂಥ ಅವಕಾಶದಲ್ಲಿ ಉತ್ತಮವಾದಂಥ ಆರ್ಥಿಕ ನಿರ್ವಹಣೆ ಮಾಡಿದರೆ ಅದರ ಪ್ರತಿಫಲ ಇವತ್ತು ಬಡವರು ಕೂಡ ಮುಟ್ಟಿಸೋದಕ್ಕೆ ಸಾಧ್ಯ ಇದೆ. ಇಲ್ಲಿ ನಾವು ಜಗತ್ತಿನಲ್ಲಿ ಎರಡು ವಿಚಾರಧಾರೆಗಳನ್ನು ನಾವು ನೋಡ್ತಾ ಇರ್ತೇವೆ, ಭಾಳ ವರ್ಷದಿಂದ ಕೇಳ್ಕೊಂಡು ಬಂದಿದ್ದೇವೆ. ಒಂದು ಕಮ್ಯುನಿಸಮ್, ಇನ್ನೊಂದು ಕ್ಯಾಪಿಟಲಿಸಮ್. ಕಮ್ಯುನಿಸಮಲ್ಲಿ equitable distribution of wealth ಅನ್ನುವಂಥದ್ದು ಮಾರ್ಕ್ಸ್ನ ಥಿಯರಿ. ಎಲ್ಲರಿಗೂ ಸಮನಾದಂಥ ಒಂದು ಆದಾಯಗಳಲ್ಲಿ, ಆಸ್ತಿಗಳಲ್ಲಿ ಹಂಚಿಕೆ ಆಗಬೇಕು, ಸಮಾನವಾದಂಥ ಒಂದು ಸಮಾಜ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ಅದು ಕಮ್ಯುನಿಸಮ್ನ ಥಿಯರಿ. ವಿಶೇಷವಾಗಿ ಮಾರ್ಕ್ಸಿಸಮ್ದು ರಷ್ಯಾ ಮತ್ತು ಚೈನಾದಲ್ಲಿ ಇದರ ಪ್ರಯೋಗ ಕೂಡ ಆಗಿದೆ. ಇನ್ನೊಂದು ಕಡೆ ಕ್ಯಾಪಿಟಲಿಸಮ್ ನೋಡಿದ್ರೆ, ನಾವು ವೆಸ್ಟರ್ನ್ ಕಂಟ್ರಿಯಲ್ಲಿ ಕ್ಯಾಪಿಟಲಿಸಮ್ ನೋಡಿದ್ದೀವಿ. ಅವರು ಅತಿ ಹೆಚ್ಚು ಉತ್ಪಾದನೆಯನ್ನು ಮಾಡಿದರೆ, ಅದು ವ್ಯಕ್ತಿ ಇರ್ಬೋದು, ಯಾರೇ ಇರ್ಬೋದು, ಅತಿ ಹೆಚ್ಚು ಉತ್ಪಾದನೆಯನ್ನು ಮಾಡಿದರೆ ದೇಶ ರಾಷ್ಟ್ರ ಭಾಳ ಬಲಿಷ್ಠವಾಗಿ ಆದರೆ ಎಲ್ಲರಿಗೂ ಕೂಡ ಇದರಿಂದ ಲಾಭ ಆಗ್ತದೆ ಅನ್ನುವಂಥದ್ದು ಕ್ಯಾಪಿಟಲಿಸಮ್ನ ವಾದ. ಆದರೆ ನಾವೆಲ್ಲ ಇತಿಹಾಸವನ್ನು ತೆಗೆದು ನೋಡಿದಾಗ ಎರಡೂದರಲ್ಲೂ ನಾವು ಕೊರತೆಯನ್ನು ನೋಡ್ತೇವೆ. ಕಮ್ಯುನಿಸಮಲ್ಲಿ ಡಿಸ್ಟ್ರಿಬ್ಯೂಷನ್ಗೆ ಮಹತ್ವ ಕೊಟ್ಟಿದ್ದಾರೆ, ಪ್ರೊಡಕ್ಷನ್ಗೆ ಅಷ್ಟಾಗಿ ಮಹತ್ವ ಕೊಟ್ಟಿಲ್ಲ. ಹೀಗಾಗಿ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.